ನಮಸ್ಕಾರ ಎಲ್ಲ ರೈತ ಬಂದವರಿಗೆ. ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲೆಯ ಹೊಕ್ಕೊಂಡಿ ಊರಲ್ಲಿ ಏನಾದ್ರು ಬಂದೀವಿ. ಹೊಕ್ಕೊಂಡಿ ಊರಲ್ಲಿ ಏನಾದ್ರು ಒಬ್ಬ ಪ್ರತಿಭಾ ರೈತರಾದಂಥವ್ರು ಏನಾದ್ರು ತಮ್ಮ ಈ ದ್ರಾಕ್ಷಿ ಬೆಳೆಗೆ ಏನಾದ ನಮ್ಮ ನೆಟ್ಸರ್ಫ್ ಕಂಪ್ನಿಯ ಬಾಯ್ಫಿಟ್ ಉತ್ಪನ್ನಗಳೇನಾದ್ರು ಯೂಸ್ ಮಾಡಿದ್ದಾರೆ, ಅದು ಯಾವ ಪದ್ಧತಿಯಲ್ಲಿ ಯೂಸ್ ಮಾಡಿದ್ದಾರೆ ಅಂತಾರೆ, ಅವ್ರಿಗೆ ಏನು ರಿಸಲ್ಟ್ ಕಂಡು ಬಂದೈತಿ, ಏನು ವ್ಯತ್ಯಾಸ ಕಂಡು ಬಂದೈತಿ ಅನ್ನೋದು ಅವ್ರ ಮುಖದಿಂದ ಏನೇನು ಇಲ್ಲಿ ಕೇಳ್ಕೊಳ್ಳೋನು, ಆನಂತರ ಅವ್ರ ಪರಿಚಯ ಕೂಡ ಏನು ಮಾಡ್ಕೊಳ್ಳೋನು ನಾವು ಇಲ್ಲಿ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮ ಹೆಸರು ಹೇಳ್ರಿ.
ಮಹೇಶ್ ದೊಂಡಪ್ಪ ಹರಳಿ ಸರ್, ಹೊಕ್ಕೊಂಡಿ ಊರ.
ಹೊಕ್ಕೊಂಡಿವ್ರಿ.
ಹ್ಞೂ.
ಹೌದ್ರಿ. ಈಗ ಸದ್ಯಕ್ಕಿದೆ ಅನ್ನೋದು ನೀವು ದ್ರಾಕ್ಷಿ ಅನ್ನೋದೇ ಮಾಡಾಕತ್ತೀರಿ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಏನಾದ್ರು ನಿಮ್ಗೆ ಅನುಭವ ಐತ್ರಿ ದ್ರಾಕ್ಷಿದ?
ಈಗ ಒಂದು ದ್ರಾಕ್ಷಿದಂದ್ರೆ ಒಂದು 3-4 ವರ್ಷ ಸರ್ ನಾವು ಮಾಡಾಕತ್ತೀವಿ.
3-4 ವರ್ಷ ಆತ್ ನೀವು ಏನಾದ್ರು ದ್ರಾಕ್ಷಿ ಏನಾದ್ರು ಮಾಡಾಕತ್ತೀರಿ, ಕರೆಕ್ಟ್?
4 ವರ್ಷ. ಹಾಂ, ಹ್ಞೂ ಸರ್.
ಮೊದಲೆಲ್ಲ ಏನಾದ್ರು ಕೆಮಿಕಲ್ ಬೇಸ್ನಾಗ ಏನಾದ್ರು ನೀವು ಮಾಡ್ತಿದ್ರಿ.
Okay sir.
ಎಷ್ಟು ರೀ ಅಂದ್ರೆ ಒಂದು 2-3 ವರ್ಷದಿಂದ ಏನಾದ್ರು ನೀವು ಕೆಮಿಕಲ್ ಏನಾದ್ರು ಮಾಡಾಕತ್ತಿದ್ರಿ.
ಹಾಂ, 2-3 ವರ್ಷ.
ಆದ್ರೆ ಈಗ ಸದ್ಯಕ್ಕಂತೂ ಏನಾದ್ರು ನೀವು ನಮ್ಮ ನೆಟ್ಸರ್ಫ್ ಕಂಪ್ನಿ ಏನಾದ್ರು ಉತ್ಪನ್ನಗಳನ್ನ ಯೂಸ್ ಮಾಡಾಕತ್ತೀರಿ.
ಹ್ಞೂ ರೀ ಸರ್.
ಈಗ ಮೊದಲು ಕೆಮಿಕಲ್ ಯೂಸ್ ಮಾಡೋ ಟೈಮ್ನಾಗ ನಿಮ್ಗೆ ಏನೇನು ಸಮಸ್ಯೆ ಬರ್ತಿತ್ರಿ?
ಈಗ ಮೊದಲು ಸಮಸ್ಯೆ ಏನಾಗ ಸರ, ಸರಿಯಾಗಿ ಹೂ ಬಿಡ್ತಿದ್ದಿಲ್ಲ ಸರ.
ಹ್ಞೂ
ನಮ್ಗೆ ಮತ್ತು ಸರ್ಕಾರಿ ಗೊಬ್ಬರ ಹಾಕೋ ಹೊತ್ನ್ಯಾಗ ಏನು ಸರ, ಒಟ್ಟು ಇಳುವರಿ ಸರಿಯಾಗಿ ಹೊಣಿತಿಲ್ಲ ಸರ. ಈಗ ನೆಟ್ಸರ್ಫ್ ಏನು ಯೂಸ್ ಮಾಡತ್ತೀರಿ ಸರ, ಈ ಥರ ಏನು ಸರ ಇದು ಈ ಕಡಿ ಎಲೆ ಈ ಥರ ಹಾಕ ಸರ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾವ ಥರ ಅಂದ್ರೆ ಸರ, ಈ ಥರ ಕುಂಬಳ ಎಲೆ ಸರ.
ಹಾಂ ಹೌದು ಹೌದು ಹೌದು, ಅಗಲಾಗತ್ತ, ತಪ್ಪಲು ಪೂರ್ತಿ ಅಗಲಾಗತ್ತದ.
ಹಾಂ ರೀ ಸರ. ಹಾಂ, ಸ್ಟಿಮ್ರಿಸ್ ಸರ. ಇದು ಸ್ಟಿಮ್ರಿಸ್ ಹೊಡೆದ್ರೆ ಈ ಥರ ಹಾಕಿ ಸರ.
ಹೌದು ಹೌದು ಹೌದು.
ಹಾಂ ರೀ. ಏನು ಬಿಟ್ರೆ ಕಡ್ಡಿ ಈ ಥರ ತರ್ತದೆ ಸರ.
ಹಾಂ, ಅಂದ್ರೆ ಕಡ್ಡಿ ಏನದ ಸ್ಪೀಡಾಗಿ ಏನಾದ್ರು ತೊಗೊಂಡ್ಬರ್ತೈತಿ.
ಹಾಂ ಹಾಂ, ಸ್ಪೀಡಾಗಿ ಸರ.
ಇಲ್ಲ ಅದನ್ನು ಏನಾದ್ರು ನಾವು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಏನದ ಇದು ನಿಮ್ಗೆ ಔಷಧ ಏನದಲ್ರಿ, ಯಾರು ಪರಿಚಯ ಮಾಡಿಸ್ಕೊಟ್ರಿ ನಿಮ್ಗೆ, ಯಾರು ಹೇಳಿದಿರೋದು ಔಷಧ ಅದು?
ಹಾಂ ಸರ್. ಇವ್ರ Kiran ಸರ TERDALದವ್ರು ಸರ.
Kiran ಸರ್ ಏನಾದ್ರು ನಿಮ್ಗೆ ಹೇಳ್ಯಾರ, ಅವ್ರು ಹೇಳಿದ ಪದ್ಧತಿಲಿ ನೀವು ಮಾಡಾಕತ್ತೀರಿ.
ಹ್ಞೂ, ಅದೇ ಪದ್ಧತಿಯಿಂದ ಮಾಡಿದ್ವಿ ಸರ್.
ಈಗ ಕಾಯಿ ಇದ್ರಾಗೂ ಮಾಡೀರಿ, ಅನಂತರ ಈಗ ಕಡ್ಡಿ ಚಟ್ನಿಗೂ ಏನಾದ್ರು ತೊಗೊಳಕತ್ತೀರಿ ಈಗ ಸದ್ಯಕ್ಕೆ, ಹೌದಿಲ್ಲ?
ಹ್ಞೂ ರೀ ಸರ್. ಹಾಂ ಸರ್.
ಈಗ ಎಷ್ಟು ಬಡ್ಡೆ ಅದಾವ್ರಿ ಸರ್ ಟೋಟಲ್ ಇವು ನಿಮಗೆಲ್ಲ? ಈಗ 2400 ಬಡ್ಡೆ ಅದ.
ಇವು 2400 ಬಡ್ಡಿದಾರೆ ಸರ್.
ಯಾವ್ದು ವೆರೈಟಿ ಐತ್ರಿ ಇದು?
ಇದು ವೆರೈಟಿ ಇದ್ರಿ ಸರ, ಸೀಡ್ಲೆಸ್ ಐತ್ರಿ ಸರ್.
ಥಾಮ್ಸನ್ ಸೀಡ್ಲೆಸ್ ಐತ್ರಿ, ಕರೆಕ್ಟ್ ಅಲ್ರಿ?
ಹಾಂ, ಸೀಡ್ಲೆಸ್ ಐತಿ. ಹಾಂ ಸರ್.
ಮತ್ತು ಅವು ಯಾವ್ಯಾವ ಔಷಧ ಯೂಸ್ ಮಾಡಿದ್ರಿ ಸ್ವಲ್ಪ ಔಷಧ ತೋರಿಸ್ಬೋದೇನ್ರಿ ನಮಗೆ?
ನಿಮ್ಗೆ ರೀ ಸರ?
ಹ್ಞೂ
ಹಾಂ, ಮತ್ತೆ ತೋರಿಸ್ತಿಲ್ಲ ಸರ.
ಅಂದ್ರೆ ಇವು ಸ್ಟಿಮ್ರಿಚ್ ಬಾಯ್ನಟಿ ಆ್ಯಕ್ಚುಲಿ ಏನದು ಎಲ್ಲ ಥರ ಏನೋ ಪ್ರಾಡಕ್ಟ್ ಈಗ ಸದ್ಯಕ್ಕೆ ಇಲ್ಲಿ ಅವೈಲೇಬಲ್ ಇಲ್ಲ.
ಈ ಯಾವ ಅವೈಲೇಬಲ್ ಇಲ್ಲ ಸರ್ ಸದ್ಯದಾಗ.
ಅಂದ್ರೆ ಸ್ಟಿಮ್ರಿಚ್ ಏನಾದ್ರು ಸಿಂಪಡಣೆ ಮಾಡಿರಿ, ಬಾಯನಟಿ ಏನೋ ಸ್ಟಿಮ್ರಿಚ್ ಕಲ್ಸಿ ಏನೋ
ಹಾಂ ಸರ್. ಇದನ್ನ ನಮ್ಗೆ ಔಷಧ ಯಾವ ಔಷಧನೇ ಹಾಕಿವಿ ಅಂದ್ರೆ ಹೇಳ್ತೀವಿ ಸರ್.
ಹಾಂ, ಯಾವ ಔಷಧ ಹಾಕಿದ್ರಿ ಇದು?
ಇದು 6 ಒಳಗೆ ಹಾಕಿವಿ ಸರ್.
6 ಬೇದಾಗನೂ ಏನಾದ್ರು ಯೂಸ್ ಮಾಡಿರಿ?
ಹಾಂ, 600 ಲೀಟ್ರ್ ನೀರಿಗೆ ಒಂದು ಹಾಕಿವ್ರಿ ಸರ್.
ಹ್ಞೂ
6 ಒಳಗೆ ಪ್ಯೂರ್ ಕಣ್ಣು ಉಬ್ಬಿ ಬರ್ತದೆ ಸರ್. ಈ ಥರ ಬರ್ತದೆ ಸರ್ ಕಣ್ಣು.
ಹ್ಞೂ ಹಾಂ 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 ಹಾಂ
ಈ ಥರ ಇಲ್ಲೈತೆ ನೋಡಿ ಸರ್. ಈ ಥರ ಕಣ್ಣು ಉಬ್ಬಿ ಬರ್ತದೆ ಸರ್. 6 ಬಿ ನಾಳೆ ಹೂವು ಬಿಡ್ತೈತೆ ಸರ್.
ಹೌದು.
ಕನ್ಫರ್ಮ್ ಸರ್, 100ಕ್ಕೆ 100 ಸರ ಬಿಡ್ತೈತೆ. ಹಾಂ, ರಿಸಲ್ಟ್ ಸರ್.
ಹಂಗೇನದ ಈ ರಿಸಲ್ಟ್ ಏನಾದ್ರು ಕೊಟ್ಟೈತ್ರಿ ಅದು, ಬರೋಬರಿ.
6B 6B ಕೂಡ ಹಾಕ್ಬೇಕು ಸರ್.
ಇದು ಕಾಯಿ ಟೈಮ್ನಾಗ ಏನಾದ್ರು ಯೂಸ್ ಮಾಡಿದ್ರಿ, ಕಡ್ಡಿ ಒಳಗೆ ಏನಾದ್ರು ಯೂಸ್ ಮಾಡಿದ ಬಗ್ಗೆ ಏನಾದ್ರು ಹಿಂಗೆ ರಿಸಲ್ಟ್ ನಮಗೆ ಗೊತ್ತೈತಿ.
ಈ ಸದ್ಯಾಗ ಈ ಕಡ್ಡಿ ಒಳಗೆ ಮಾಡಿದ್ವಿ ಸರ್. ಹಾಂ, ಈ ರಿಸಲ್ಟ್ ಈ ಥರ ಮಾಡಿದ್ವಿ ಸರ್. ನೀರಪ್ಪರ ಸರ ಚಲೋ ಇದ್ದಿದ್ದು ಅಂದ್ರೆ ಸರ ಭಾರಿ ಇಂಪ್ರೂವ್ ಆಕಿ ಸರ್.
ಹ್ಞೂ ಹೌದು.
ಈ ಸದ್ಯದಾಗ ಬ್ಯಾಸಿಗೆ ಇದೆ, January, February, March, April sir.
ಹಾಂ ಹ್ಞೂ
ಇದು ಏಪ್ರಿಲ್ ಸರ್. ಏಪ್ರಿಲ್ ಫಸ್ಟಿಗೆ ಹೊಡಿತಾರೆ ಸರ್ ಚಾಟ್ನಿ. ಈಗ ಏಪ್ರಿಲ್ಕಿಂತ ಒಂದು 2 ತಿಂಗಳು ಅಡ್ವಾನ್ಸ್ ಹೊಡೆದೀನಿ ಸರ್ ನಾ ಚಾಟ್ನಿ.
ಹ್ಞೂ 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 ಚಾಟ್ನಿನ ಅಡ್ವಾನ್ಸ್ ಹೊಡೆದಿರಿ, ನೀರಿನ ಸಂಬಂಧ ಏನಾದ್ರು ಅಡ್ವಾನ್ಸ್ ಹೊಡೆದಿರಿ.
ಅಡ್ವಾನ್ಸ್ ಹೊಡೆದೀನಿ ಸರ್. ಹಾಂ ನೀರಿನ ಸಂಬಂಧ ಹೊಡೆದೀನಿ ಸರ.
ಅಂದ್ರೆ ಈಗ ಏನಾದ್ರು ಕಡ್ಡಿನೂ ಏನಾದ್ರು ನಿಮ್ಗೆ ರೆಡಿ ಆಗುತ್ತೆ. ಈಗ ಆಲ್ರೆಡಿ ಏನಾದ್ರು ನೀವು ಎಲ್ಲ ಪ್ಲಾಟ್ನಾಗ ಏನಾದ್ರು ನೋಡ್ಬೋದು ನೀವು, ಕಡ್ಡಿ ಯಾವ ಥರ ಏನದ ಬಂದೈತಿ, ಸೈಜ್ ಏನದ.
ರೆಡಿ ಆಗ್ಯದ್ರಿ ಸರ, ಪೂರಾ ಫೈನಲ್ ಆಗ್ಯದ ಸರ್. ಆಗ್ಯದ ಈ ಥರ ಆಗ್ಯದ ನೋಡಿ ಸರ, ಪೂರಾ ಫೈನಲ್ ಆಗ್ಯದ ಸರ್. ಆಗಿದೆ ಪೂರಾ ಫೈನಲ್ ಆಗ್ಯದ ಸರ್.
ಹ್ಞೂ
ಅದು ಇದ್ರ ಇಳುವರಿ ಸರ 9 ಟನ್ ಮುಣಕ್ ಆಗೈತ್ರಿ ಸರ್ ನಮ್ದು.
ಹೌದು. ನೀವು ಹೋದ ಸಲ ಏನಾದ್ರು ಇದ್ರ ಇಳುವರಿ ತಗೊಂಡಿರಿ? ಎಷ್ಟು? 9 ಟನ್ ಏನದು ಮನೆಗೆ ಆಗೈತೆ.
2400 ಬಡಿಗೆ 9 ಟನ್ ಆಗೈತಿ ಸರ.
ಹೌದು.
ಆ ಥರ ಈ ಸಲನೂ ಆಗ್ಬೋದು ಸರ್. ಯಾಕಂದ್ರೆ ನೀರಿನ ಶಾರ್ಟೇಜ್ ಅಷ್ಟೇ ಸರ್. ಒಂದು 6ರಿಂದ 7 ಟನ್ ಹಾಂ ನೀರಿದ್ರೆ ಸರ್ 9ಕ್ಕೆ 10 ಟನ್ ಆಗ್ಬೋದು ಸರ್.
ಹಾಂ, ಬಾಕಿ ಏನದು ಎಲ್ಲ ಏನದ ಚಲೋ ಐತಿ. ಹೌದು. ಈಗ ಸದ್ಯಕ್ಕಂತೂ ಏನಾದ್ರು ನೀವು ಯೂಸ್ ಮಾಡಾಕತ್ತೀರಿ, ನಿಮ್ಗೆ ಚಲೋನು ಅನ್ಸಾಕತ್ತದ.
ಸರ್ ಯೂಸ್ ಮಾಡಿದ್ರು ಸರ್. ಏ ಭಾರಿ ಸರ.
ಆ ನಂತರ ನಿಮ್ಮ ಈಗ ಎಲ್ಲ ಬಿಜಾಪುರ ಜಿಲ್ಲೆ ಸುತ್ತಮುತ್ತಿನ ರೈತರಿಗೆ ಏನಾದ್ರು ನೀವೇನು ಸಲಹೆ ಕೊಡ್ಬೋದು ಇದೆಲ್ಲ ಔಷಧಿ ಯೂಸ್ ಮಾಡಿದ್ದಕ್ಕೆ?
ಏ ತೊಗೋಬೇಕ್ರಿ ಸರ, ಭಾರಿ ಇಂಪ್ರೂವ್ ಸರ. ಈಗ 1 ಲಕ್ಷ ಔಷಧ ಈ ಇದು ಹಾಕಿತ್ತಂದ್ರೆ, ಕೀಟನಾಶಕ ಔಷಧ, ಕೆಮಿಕಲ್ ಔಷಧ ಹಾಕಿತ್ತಂದ್ರೆ ಇದು ಏನೈತ್ರಿ ಸರ್?
ಹ್ಞೂ ಕೆಮಿಕಲ್ದು ಹಾಕಿತ್ತಂದ್ರೆ. ಹ್ಞೂ
ಇದು ಯಾವ್ದು ರೀ?
ಆರ್ಗ್ಯಾನಿಕ್ ಐತಿ, ಬಾಯ್ ಫಿಟ್ ಐತಿ.
ಆರ್ಗ್ಯಾನಿಕ್ ಐತ್ರಿ ಸರ್, ಬಯೋಫಿಟ್ ಐತ್ರಿ ಇದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಟಾನಿಕ್ ಇದ್ದಂಗೆ ರೀ ಸರ್, ಇದು ಟಾನಿಕ್ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಯೂಸ್ ಮಾಡಿದ್ರೆ ಸರ ಏನು ದೊಂತಿಲ್ಲ ಸರ್. ಅದು 50,000 ಹಾಕಿತ್ತಂದ್ರೆ ಇದು 25,000 ಒಳಗೆ ಮುಗುದದ ಸರ್. ಇನ್ನು ಒಳಗಿಂದ ಒಳಗೆ.
ಅಂದ್ರೆ ಅರ್ಧಕ್ಕಿಂತ ಅರ್ಧ ಏನಾದ್ರು ನಿಮ್ಗೆ ಇಲ್ಲಿ ಖರ್ಚು ಏನಾದ್ರು ಉಳಿತಾಯ ಆಗತ್ತದ.
ಹಾಂ ಹಾಂ ರೀ,
ಆದ್ರೆ ಇವು ಪ್ರಾಡಕ್ಟ್ ಬಳಸಿದ್ರೆ ಏನಾದ್ರು ನಿಮ್ಗೆ ಇಳುವರಿ ಚಲೋ ಬರಾಕತ್ತದ.
ಇಳುವರಿನೂ ಚಲೋ ಆಕೈತೆ ಸರ.
ಆ ನಂತರ ಏನಾದ್ರು ಖರ್ಚದಾಗ ಕಡಿಮೆ ಆಗಾಕತ್ತದ.
ಹಾಂ ಹಾಂ ಸರ,
ಅದ್ರ ಜೊತೆಗೆ ಏನಾದ್ರು ನೀವೆಲ್ಲ ಇಲ್ಲಿ ಕಣ್ಣಿಲ್ಲೇ ನೋಡಾಕತ್ತೀರಿ, ಕಡ್ಡಿನ ಏನಾದ್ರು ಒಳ್ಳೆ ರೀತಿಯಿಂದ ಏನಾದ್ರು ತಯಾರಾಗೈತಿ.
ಎಲ್ಲ ಒಳ್ಳೆ ರೀತಿ ಐತಿ ಸರ. ಹಾಂ ಸರ್.
ಹೌದ್ರಿ? ಆದ್ರೆ ಈ ಪ್ರಾಡಕ್ಟ್ ಬಳಸಿದ ಸಂಬಂಧ ನೀವಂತೂ ಏನಾದ್ರು ಸಮಾಧಾನ ಇದೀರಿ?
ಏ ಸಮಾಧಾನ ಆಗಿ ಸರ್, ಭಾರಿ ಖುಷಿ ಆಗಿದ್ದೀವಿ ಸರ.
ಹೌದ್ರಿ. ಅಂದ್ರೆ ಈಗೆಲ್ಲ ಈಗ ನೀವೇನು ಬಳಸಾಕತ್ತೀರಿ ಪ್ರಾಡಕ್ಟ್, ಇಲ್ಲಿ ನಿಮ್ಮೆಲ್ಲ ಏನಾದ್ರು ಸುತ್ತಮುತ್ತಿನ ರೈತರಿಗೆ ಎಲ್ಲರಿಗೂ ಏನಾದ್ರು ಹೇಳ್ಬೋದ್ರಿ ನೀವು?
ಹಾಂ ಹಾಂ ಏ ಸರ, ತೊಗೊಂಡ್ರೆ ಏನಂತಾರೆ ಸ್ವಲ್ಪ ಅವ್ರ ದಯಪುಣ್ಯ ನೋಡ್ರಿ ಸರ.
ಹೌದಾ?
ಹಾಂ ಏ ಚಲೋ ಭಾರಿ.
ಅಂದ್ರೆ ನಿಮ್ಗಂತೂ ಏನದ ಚಲೋ ಅನ್ಸೈತೆ ರೀ. ಕರೆಕ್ಟ್. ಇಲ್ಲಿ ತನಕ ಅಂತೂ ನೀವು ನೋಡಿರಿ ಆಲ್ರೆಡಿ ಏನದ ಇವೆಲ್ಲ ಪ್ರಾಡಕ್ಟ್ ಏನದ ನಮ್ಮ ಬಯೋಫಿಟ್ ಪ್ರಾಡಕ್ಟ್ ಏನಾದ್ರು ಯೂಸ್ ಮಾಡ್ಯಾರ.
ಹಾಂ ರೀ,
ಯೂಸ್ ಮಾಡಿದ್ದಕ್ಕೆ ಅವ್ರಿಗೆ ರಿಸಲ್ಟ್ನು ಬಂದೈತಿ. ಅದೇ ಥರ ಏನದ ಇನ್ನೂ ಏನಾದ್ರು ಹೆಚ್ಚು ಹೆಚ್ಚಿಗೆ ಏನದ ಅವ್ರಿಗೆ ಆದಾಯ ಬರಲಿ. ಆನಂತರ ಇಲ್ಲಿ ಏನದ ಎಲ್ಲ ಸುತ್ತಮುತ್ತಿನ ರೈತರಿಗೆ ಸ್ವಲ್ಪ ಮಾರ್ಗದರ್ಶನ ಮಾಡಂತ ಹೇಳ್ತಾ ಏನದ ನಾವು ಈ ಕಾರ್ಯಕ್ರಮಕ್ಕೆ ಇಲ್ಲಿಂದ ವಿರಾಮ ಕೊಡೋಣ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.